ಉದಾರೀಕರಣ, ಖಾಸಗೀಕರಣ, ಜಾಗತೀಕರಣ ಮಾಡುವಂಥ ಕ್ರಾಂತಿಕಾರಕ ಹೆಜ್ಜೆಗಳನ್ನು ಇಟ್ಟಿರೋದ್ರಿಂದ ಪ್ರಪಂಚದಲ್ಲಿ ಇವತ್ತು ಭಾರತ ಆರ್ಥಿಕ ಸ್ಥಿರತೆಯನ್ನು ಕಂಡಿರುವುದರಲ್ಲಿ ನಾವು ಕಾಣ್ತೀವಿ. ಇಡೀ ಪ್ರಪಂಚದ ಅನೇಕ ಶ್ರೀಮಂತ ರಾಷ್ಟ್ರಗಳು, ಜಪಾನ್, ಜರ್ಮನ್, ಫ್ರಾನ್ಸ್, ಅಮೆರಿಕದಂಥ ರಾಷ್ಟ್ರಗಳು ಕೂಡ ಇವತ್ತು ಆರ್ಥಿಕ ಸಂಕಷ್ಟದಲ್ಲಿ ಇರ್ತಕ್ಕಂಥ ಸಂದರ್ಭದಲ್ಲಿ, ಬರ್ರಿ, ಆರ್ಥಿಕ ಸಂಕಷ್ಟದಲ್ಲಿ ಇರ್ತಕ್ಕಂಥ ಸಂದರ್ಭದಲ್ಲಿ ಆರ್ಥಿಕ ಸ್ಥಿರತೆ ಭಾರತದಲ್ಲಿ ಉಂಟಾಗಿದೆ ಅಂತ ಹೇಳಿದ್ರೆ ಡಾಕ್ಟರ್ ಮನಮೋಹನ್ ಸಿಂಗ್ ರವರ ಮುಂದಾಲೋಚನೆ ಪರಿಣಾಮವಾಗಿ ಇವತ್ತು ಆರ್ಥಿಕ ಸ್ಥಿತಿಯಲ್ಲಿ ಭಾರತ ಸ್ಥಿರತೆಯನ್ನು ಕಂಡಿದೆ. ಅದೆಲ್ಲಕ್ಕಿಂತ ಮುಖ್ಯವಾಗಿ ಇವತ್ತು ಕ್ರಾಂತಿಕಾರಕ ಯೋಜನೆಗಳಾಗಿರ್ತಕ್ಕಂಥ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಆಗಿರ್ಬೋದು, ಆಧಾರ್ ಕಾರ್ಡ್ ಆಗಿರ್ಬೋದು, ಮಾಹಿತಿ ಹಕ್ಕಾಗಿರ್ಬೋದು, ಆಹಾರ ಹಕ್ಕಾಗಿರ್ಬೋದು, ಇವೆಲ್ಲವುಗಳು ಕೂಡ ಡಾಕ್ಟರ್ ಮನಮೋಹನ್ ಸಿಂಗ್ ರವರ ಆಡಳಿತ ಅವಧಿಯಲ್ಲಿ ಕ್ರಾಂತಿಕಾರಕವಾಗಿರ್ತಕ್ಕಂಥ ವಿಷಯಗಳನ್ನು ಈ ದೇಶಕ್ಕೆ, ಈ ದೇಶದ ಜನತೆಗೆ ಕೊಡಮಾಡಿರ್ತಕ್ಕಂಥ ಕೀರ್ತಿ ಡಾಕ್ಟರ್ ಮನಮೋಹನ್ ಸಿಂಗ್ ರವರಿಗೆ ಸಲ್ತದೆ.
ಭಾರತದ ಮಾಜಿ ಪ್ರಧಾನಿ,
ಅವರು ಸಾಮಾನ್ಯರಾಗಿ ನಾವು ಕೂಡ ಮಾಧ್ಯಮದಲ್ಲಿನೇ ತಮ್ಮ ಮಾಧ್ಯಮದಲ್ಲಿ ಕಂಡಿರ್ತಕ್ಕಂಥದ್ದು ಏನು ಅಂದ್ರೆ, ಅವರು ಪ್ರಧಾನಮಂತ್ರಿಗಳಾಗಿ ಇರುವಷ್ಟು ದಿನನೂ ಕೂಡ ಯಾವತ್ತೂ ಕೂಡ ಅವರು ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥದ್ದಕ್ಕೆ ತಾವು ಯಾವುದೇ ಥರದ ಸರ್ಕಾರದ ವೆಚ್ಚವನ್ನು ಮಾಡಲಾರ್ದೇನೆ ಬಹಳ ಸಹಜವಾಗಿರ್ತಕ್ಕಂಥ, ಸರಳವಾಗಿರ್ತಕ್ಕಂಥ ಜೀವನ ಸಾಗಿಸಿದ್ದಾರೆ.
ಖ್ಯಾತ ಆರ್ಥಿಕ ತಜ್ಞ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಕಳೆದ ರಾತ್ರಿ ಶಿವಾಧೀನರಾಗಿದ್ದಾರೆ. ಅವರು ಎರಡು ಸಾರಿ ಈ ದೇಶದ ಪ್ರಧಾನಮಂತ್ರಿಗಳಾಗಿ ಕಾರ್ಯಭಾರ ಮಾಡಿದ್ದಾರೆ.
ಅಂತ ಒಬ್ಬ ಪ್ರಧಾನಮಂತ್ರಿ ಸರಳ, ಸಜ್ಜನಿಕೆ ಮತ್ತು ನಮ್ರ, ಮಾತು ಕಡಿಮೆ ಕೆಲಸ ಜಾಸ್ತಿ ಆಗಿರ್ತಕ್ಕಂಥ ಮೌನಿಯಾಗಿರ್ತಕ್ಕಂಥ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಶ್ರೇಷ್ಠ ಆರ್ಥಿಕ ತಜ್ಞರಾಗಿ ಬೆಳಗಾಗಿದ್ದಾರೆ.
ರಿಸರ್ವ್ ಬ್ಯಾಂಕಿನ ನಿರ್ದೇಶಕರಾಗಿ, ಗವರ್ನರ್ ಆಗಿ, ಚಿರ ಮೌನಕ್ಕೆ
ಅವರ ಆತ್ಮಕ್ಕೆ ನಾವೆಲ್ಲರೂ ಕೂಡ ಭಗವಂತನಲ್ಲಿ ಪ್ರಾರ್ಥನೆ ಮಾಡೋಣ, ಅವರ ಆತ್ಮಕ್ಕೆ ಚಿರಶಾಂತಿಯನ್ನು ಕೋರೋಣ ಅಂತ ಹೇಳಿ ತಮ್ಮಲ್ಲಿ ಎರಡು ಮಾತುಗಳನ್ನು ಸಂದರ್ಭದಲ್ಲಿ.
ಡಾಕ್ಟರ್ ಮನಮೋಹನ್ ಸಿಂಗ್ ರವರು ನಮ್ಮ ದೇಶಕ್ಕೆ ತಮ್ಮದೇ ಆಗಿರ್ತಕ್ಕಂಥ ವಿಶಿಷ್ಟವಾದ ಕೊಡುಗೆಯನ್ನು ಕೊಟ್ಟಿದ್ದಾರೆ. PV ನರಸಿಂಹರಾವ್ರವರು ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ